ಹಾಯ್, ಹಲೋ, ನಮಸ್ತೆ. ಎಷ್ಟಾಗ್ತದೆ?
ಯೂಟ್ಯೂಬಲ್ಲಿ ಹಾಕ್ಬೇಡಿ.
ಎಂತಕ್ಕೆ?
ವಿಡಿಯೋ ಅಲ್ಲ.
ಹಾ?
ವಿಡಿಯೋ ಬೇಡ.
ಚಂದ ಮುಡಿ. ಹೆಂಗೆಂತ ಎರಡು ಹೇಳುದಲ್ಲ ಕಬಾಲಿ ಯಾರು ಗೊತ್ತಿತ್ತ ಯಾರಿಗಾರು? ಓಹೋ, ಏ ಗಾಡಿ ತುಮಾರ?
हाँ, मेरा है।
Thank you. Hi, hello, ನಮಸ್ತೆ, ಎಲ್ರಿಗೂ ಸ್ವಾಗತ ಇನ್ನೊಂದು ವಿಡಿಯೋಗೆ. ನಮ್ಮ ಪಯಣ ಇವತ್ತು ಮಂಗಳೂರು ಸೈಡ್ ಹೋತಿತ್ತ. ಎಂಥ ವಿಷಯ ಅಂದರೆ, ರೆಗ್ಯುಲರ್ ಆಗಿ ಒಂದು ಕ್ಯಾಮರಾ ಸರ್ವಿಸಿಗೆ ಕೊಡೋದೊಂದಿತ್ತು. ಈಗ ಸೀಸನಿಗೆ ಪಾಪ ಅದಂತೂ ಹೆವಿ ದುಡ್ದಿತ್ತು, ಹಾಕಿ ರುಬ್ಬಿತ್ತು, ಹಾಕಿ 2 ತಿಂಗಳು ಕಂಟಿನ್ಯೂ ಬಿಡದೆ. ಹಾಗಾಗಿ ಒಂದು ಸರ್ವಿಸಿಗೆ ಕೊಡುವ ಅಂದೇಳಿ. ಹಾಗೆ ನಾನೊಬ್ಬನೇ ಅಲ್ಲ, ನನ್ನ ಫ್ರೆಂಡ್ ಒಬ್ಬ ಬರ್ತಿದ್ದ, ಅವನು ಆನ್ the way ಪಿಕ್ ಮಾಡ್ತಾ ಹೋಯ್ಕ. ಬನ್ನಿ ಪಾಪ. ಶ್ರೀಧರ್ ಇಲ್ಯಾ? ಯಾರ ಅಮ್ಮ ಬಂದ್ರಪ್ಪ. ಶ್ರೀಧರ್ ಎಲ್ಲಿ ಹೋದ? ಶ್ರೀಧರ್ ಇಲ್ಯಾ? ಅಂಗಡಿ ಹೋಯ್ನಾ? ನಾ ಇಲ್ಲಿದ್ದನ್ ಬಂದೆ. ಎದ್ದೇವ್ರೆ, ಇನ್ನು ಅಲ್ಲಿಗೆ ಹೋಯ್ಕ? ಅಡ್ಲ ಬನ್ನಿ ಬನ್ನಿ, ನಾ ಬತ್ಲ. ಮೇಲೆ ಕ್ಯಾಮರಾ ಸರ್ವಿಸಿಗೆ ಹೋಗ್ದ. ಹೌದಾ? 10:30 ಐತಿ ಇಲ್ಲೇ. ಅಲ್ಲಿ ಮುಟ್ಟೋತಿಗೆ ಇದೆಲ್ಲ ಇವ್ರದೆಲ್ಲ ಪೂರೈಸ್ಕೊಂಡು ಮುಟ್ಟೋತಿಗೆ 12 ಗಂಟೆ ಆಯ್ತು. ಯಾತ ಯಾತ ಸರ್ವಿಸಿಗೆ ಕೊಡ್ತ್ರು ಬಿಡ್ತ್ರು, ನಾ ಹಂಗೆ ಗೊತ್ತಿಲ್ಲ. ನಾ ಮನೆ ಹತ್ರ ಹೋಯ್ ಬಂದ್ ಕಡೆ ನಿನ್ನ ಅಮ್ಮ ಇದ್ದಿಲ್ಲ ನಂಗೆ. ನಾನೀಗ ಒಳ ಬಂದೆ ಅಂತ ಕೇಳ, ಎಂತಕ್ ಬಂದಿತ್ತೆ?
ಲಾಕ್ ಮಾಡ್ತಿದ್ದೆ.
ಲಾಂಗ್ ಹುಡುಗಲ್ಲ, ಕಾರ್ ಕೊಡ, ಕಾರ್ ಕೊಡ. ಏನತ್ರ ಸುಮಾರು ಹಾಟ್ ವೀಲ್ಸ್ ಎಲ್ಲ ಇತ್ತ, ಸುಮಾರು ಎತ್ತೈಕ ಒಯ್ದೆ. ಇಲ್ಲೆಲ್ಲ ಒಳಗೆಲ್ಲ ಇಟ್ಟಿದ. ಎಲ್ಲಿತ್ತ?
ಗಾಡಿ ಕೊಟ್ಟು, ಗಾಡಿ ಕೊಟ್ಟು.
ನಂಗೆ ಈಗಲೇ ಬೇಕು ಕಡಿ, ನಾ ಬತ್ಲ ಕಡಿ ನಾಳೆ ಎಂಬ ಮನೆ ಹಾಳು.
ಕೊಡವ.
ಹಾ.
ಸರಿಯಾ? ಅಲ್ಲ, ಒಳಗೆಲ್ಲ ಕಸಲ ಹಂಗೆ ಇತ್ತು ಮಾರ್ರೆ, ತೋರ್ಸ್ಬೇಡ.
ತಡೆ, ನನ್ನ ಫೋನ್ ರಿಂಗ್ ಆತಿತ್ತಲ್ಲ. ಯಾರು ಗುರು?
ಸ್ವಲ್ಪ.
ಅದೇ ಬೇಡ.
ಎಷ್ಟಾಗ್ತಿದು?
ಅದು 549.
ಇದು ನಂಗಲ್ಲ, ನಂಗಲ್ದ ಇದು.
ಹಾಂ, ನಿಂಗೆ ನಾನು ಬೇಕಾದ್ರೆ ತರಿಸ್ತೀನಿ.
ನೀ ಎಕ್ಸ್ಟ್ರಾ ತರ್ಸ್ಕೊ, ಇದು ನಂಗೆ ಕೊಡು.
ಎಲ್ಲ ಸಣ್ಣದು ಕಡೆ ಮತ್ತೆ ಅದಿಲ್ಲ, ಅದೇ ಎರಡು ತರಿಸಿದ ಅಷ್ಟೇ. ಹೊಸ ಹೊಸ ಇತ್ತಲ್ಲ, ಸೀಸನ್ ಅಲ್ಲ.
ಅಲ್ಲ, ಇದಿತ್ತಲ್ಲ.
ಇತ್ತು.
ಇದ್ರೆ ಆರೆಂಜ್ ಕಲರ್ ಇತ್ತು ಮಾತ್ರ.
ಇದಿಲ್ಲ.
ಸುಪ್ರ.
ಮತ್ತೆ ಅದು ಬರಲ್ಲ ಹೊಸ.
ಎಂತ ಜನ ಮಾರ. ನಿನ್ ಕಲೆಕ್ಷನ್ ಒಂದ್ಸಲ ತೋರ್ಸಲ್ಲ. ಹಾ?
ಬೇಡ, ನೆಕ್ಸ್ಟ್ ಪಾರ್ಟ್ 2 ಅಂತ.
ಎಂತಕ್ಕೆ? ಪಾರ್ಟ್ 2 ಅಂತಿಲ್ಲ, ಪಾರ್ಟ್ 1. ಇವೆರಡು ಇವತ್ತು ಕ್ಯಾಚ್ ಆಯ್ಕೋಪ. ಪ್ರತಿ ಸಲ ಬಂದಲ್ಲೂ ಒಂದೊಂದು ಕ್ಯಾಚ್ ಹಾಕೋತೆ, ಒಂದೊಂದಲ್ಲ ಹತ್ತತ್ತು ಕ್ಯಾಚ್ ಹಾಕತ್ತೆ. ಈ ಸಲ ಇವೆರಡು. Thank you bro, thank you.
Deal.
ಇದಕ್ಕೆ ದುಡ್ಡೆಲ್ಲ ಕೊಡೋದಿಲ್ಲ, ಫ್ರೀ ನಮ್ಗೆ.
ಅದು ಎಕ್ಸ್ಪೋಸ್ ಮೈನಸ್ ಮಾಡ್ತೀನಿ.
ಅಪ್ಪ ಪಾಪ ಟೈಮ್ ಆಯ್ತಣ್ಣ, 10:30 ಆಯ್ತು.
ಓಕೆ, ಪಾಪ ಪಾಪ.
ಇನ್ನು ಹೋಗಿ ಅಲ್ಲಿ ಸರ್ವಿಸ್ ಕೊಡೋದು ಎಷ್ಟೊತ್ತಿಗೆ, ವಾಕೆಲ್ಲ ಮಾಡೋದು ಎಷ್ಟೊತ್ತಿಗೆ.
ಯಾರು ಬಂದೆ? ಒಬ್ಬನೇ ಬಂದ್ಯಾ?
ಹೆರ್ಗ ಹೊರ ಉರಿ ನಿಲ್ಲುದಲ್ಲ. ಗಾಡಿ ಒಂದು ವಾಶಿಗೆ ಕಾಮ್ದಲ್ಲ, ಧೂಳ್ ನಾಚಾರ ಇವತ್ತು. ಇವೆರಡು ಪ್ರೀಮಿಯಂ ಪೀಸ್, ನಿಸ್ಸಾನ್ GTR ಅಲ್ಲ ಬಿಟ್ಟು ಬಂದ ಸರಿ. ಈಗ ಎರಡೆರಡು ಮೊಬೈಲ್ ಹಿಡ್ಕೊಂಡ್ರೆ ಇದೆ ರಾಗ್ಲೇ ಮಾರ. ಈಚೆ ರೋಡ ಬಂದು ಟೋಲ್ ಒಂದು ಉಳಿತಾ. ಇಷ್ಟೊತ್ತಿಗೆ ಅವ್ರು ಸರ್ವಿಸಿಗೆ ಇಟ್ಟರೆ ಅವ್ರು ಕೊಡುದಿಲ್ಲ ಬ್ರೋ, ಲೇಟ್ ಅದು. ಯಾವ್ದಾದ್ರು ಒಂದು ಕ್ಯಾಮರಾ ಇಡುವ.
ಅದ್ರ ಒಂದಿಡು, ನಂದಿಡು, ನಿನ್ ತಗೊಳಪ್ಪ.
ನಿಂದಿಡು ನಂದು ಉಂಟು. ಈಗ ಎಂತ ವಿಶೇಷ ಅಂದ್ರೆ ಡೀಸೆಲ್ ಹಾಕ್ಸ.
ಡೀಸೆಲ್ ಹಾಕ್ತಾ ನಂದೆಲ್ಲ ಪೆಟ್ರೋಲ್ ಗಾಡಿ ಡೀಸೆಲ್ ಹಾಕ್ತಾ.
ಹಾ, ನಂದು ಡೀಸೆಲ್ ಹಾಕ್ಸ. ಹಾ, ಕೊಡುದು. ಸರಿ. 2.8 ಲೆನ್ಸ್ ಒಳ್ಳೆ ಇತ್ತಲ್ಲ.
ಹಾಂ, 2.8 ಒಳ್ಳೆ.
प्यार की राह में चलना।
2.8 ಲೆನ್ಸ್ ತಗೊಂಡ್ಲಾಗ್ತದೆ. ನನ್ನ ಹತ್ರ ಕ್ಯಾಮ್ರಾ ಇತ್ತ.
ಹಲೋ, ಹಾಂ ಸರ್ ಹೇಳಿ.
ನಾ ಇಲ್ಲೇ ಇರ್ತೇನೆ, ಹೋಯ್ ಬಾ. ಬಂದಾಯ್ತು. ಪೊಲೀಸ್ ಅಲ್ದ, ಪೊಲೀಸ್ ಎಲ್ಲ ಬಂದಾಯ್ತ ಕಂಡೆ.
ಒಂದಾಯ್ತು.
ಇಲ್ಲಿ ಪಾರ್ಕ್ ಮಾಡೋಕೆ ಇಲ್ಲಿ ಜಾಗ ಇಲ್ಲ ಮಾರ.
ನಿನ್ ಕ್ಯಾಮರಾ ಒಂದು ತಗೊಂಡು ಹೋಗು ಸಾಕು.
ನನ್ನ ಕ್ಯಾಮರಾ ಒಂದು ಹಿಡ್ಕೊ.
ಹ್ಞೂ.
ಬಂದೆ.
ಹಾಂ ಸರಿ, ಇಲ್ಲೇ ಇರ್ತೇವೆ, ವೆಯ್ಟ್ ಮಾಡ್ತಿರ್ತೆ. ನನ್ನ ಕ್ಯಾಮ್ರಾನ ಆ್ಯಕ್ಚುಲಿ ಕೊಡೋದು ಇತ್ತು, ಬಂದದ್ದೇ ಲೇಟ್ ಆಯಿತು. ಗಂಟೆ ಎಷ್ಟು? 12:45 ಆಯ್ತು. ಇನ್ನು ಕೊಟ್ಟರೆ ಅವ್ರು ಕೊಡೋದು ಸಾಯಂಕಾಲ 5 ಗಂಟೆ ಆಯ್ತು. ಸೊ ಸಾಯಂಕಾಲ ಸ್ವಲ್ಪ ಕೆಲಸ ಇತ್ತು, ಒಂದು ವ್ಲಾಗ್ ಅಪ್ಲೋಡ್ ಮಾಡೋಕ್ಕಿತ್ತು, ಹಾಗಾಗಿ ಸ್ವಲ್ಪ ಎಡಿಟಿಂಗು ಬಾಕಿ ಇತ್ತ. ನಾನು ಹೋತೆ, ಅವನೊಂದೇ ಕ್ಯಾಮ್ರಾ ಇದು ಸರ್ವಿಸಿಗೆ ಕೊಡ್ತೆ ಅಂತಂದರೆ ಅವನದು ಕಾರು ಸರ್ವಿಸಿಗೆ ಇಟ್ಟಿದ್ದ, ಕರೆಕ್ಟ್ ಆಯ್ತು. ಅವ್ನ ಕಾರ್ ಸರ್ವಿಸ್ ತಗೊಂಡು ಅವ್ನ ಕ್ಯಾಮ್ರಾ ತಗೊ ಬರ್ಲಕ್ಕೆ ನಾನು ಮುಂದೆ ಹೋದೆ. ಅಲ್ಲಿವರೆಗೂ ವೆಯ್ಟ್ ಮಾಡುವ ಇಲ್ಲೇ ಕೂತ್ಕೊಂಡು. ಇಲ್ಲಿ ನಿಲ್ಸೋಕ್ಕಿಲ್ಲ, ಬರ್ತಾರೆ ಪೊಲೀಸರಿಗೆ ಚೊಯ್ ಚೊಯ್ ಅಂತ್ರಿಗೆ. ಇದೊಂದು ದೊಡ್ಡ ಸಮಸ್ಯೆ, ಪಾರ್ಕಿಂಗಿಂದ ಸಮಸ್ಯೆ ಸಿಟಿಗೆ ಬಂದರೆ. ಅಲ್ಲೊಂದು ಫೋರ್ಷ ನಿಂತಿತ್ತು ಕಾಣಿ, ಫೋರ್ಷ ಫೋರ್ಷ ಚಂದ ಮುಡಿ ಕಾರ್ ಚಟ ನಮ್ಗೊಂದು. ಇನ್ನು ಕೊಸು ಅದಂಗಿತ್ತ, ಹಂಗಾಗಿ ಹೊಟ್ಟಿಗೆ ಅಂತ ಹೈಕೊಂಬಂದಳಿ. ಇನ್ನು ಕ್ಯಾಮ್ರಾ ಸರ್ವಿಸ್ ಒಂದು ಅರ್ಧ ಗಂಟೆ ಆತಂದ್ರೆ ಹಂಗಾಗಿ ಮಂಗಳೂರಿನ ಫೇಮಸ್ ಪಬ್ಬಾಸ್ ಕೇಂದಿರ್ತೀರಿ ನೀವೆಲ್ಲ, ಅಲ್ಲಿಗೆ ಬೈಂತ. ಓ ಗಲಾಟೆಯಾ? ಸ್ವಲ್ಪ ಅಲ್ಲ ಗಲಾಟೆ ಸ್ವಾಮಿ ಶರಣಪ್ಪ. ಓಕೆ ಬನ್ನಿ ಪಾಪ, ಆಯ್ತು ತಿನ್ಕಪ್ಪ ಚೂರು. ಎಡ ಮೋಣೆ ಹೋಯ್ಟ ತಂಬಿ. ಸೀಟ್ ಉಂಟ ಖಾಲಿ ಸೀಟ್ ಎಷ್ಟೊತ್ತವರೆಗೆ ಕಾಯ್ತ್ರಿ?
ಗೊತ್ತಿಲ್ಲ.
ಫುಲ್ ರಶ್ ಉಂಟು.
ಹಸು ಆತೈತ್ ಮೊದ್ಲೇ.
ಅಲ್ಲಿ ಒಂದು ಸೀಟ್ ಇಲ್ಲ ಅಲ್ಲ?
ಫೈನಲಿ ಸೀಟ್ ಸಿಕ್ತ.
ಅಂತೂ ಸೀಟ್ ಸಿಕ್ತಾ. ಹೆವಿ ರಶ್ ಇತ್ತು ಕಣ್. ಇಲ್ಲಿ ಹೇಗಳಿಗೆ ಹಿಂಗೆ ರಶ್ ಇರುತ್ತೆ. ಇವತ್ತೇ ಸ್ವಲ್ಪ ಕಮ್ಮಿ ಏನೋ, ಕೆಲವು ಸಲ ಫುಲ್ ಕ್ಯೂ ಇರುತ್ತೆ. ಈ ಗಲಾಟೆ ಒಳಗೆ ನಾ ಮಾತಾಡ್ತಿದ್ ಕೇಂತಿತ್ತೋ ಇಲ್ಲೋ ಗೊತ್ತಿಲ್ಲ. ಬಟ್ ನಿಂಗೆ ಎಂತ ಬೇಕು?
ಎಂತ ರೋಡ್ಲ ನಿಂಗೆ ಎಂತ ಕಾಣ್.
ಸ್ಯಾಂಡ್ವಿಚ್ ತಗೊಂಡು ಹೊಸ
ಹೊಸ ಹೊತ್ತದಲ್ಲ ಎಂತ ಅದೇ ಕಾಣ್.
ವೆಜ್ ಸ್ಯಾಂಡ್ವಿಚ್ ತಗೊಂಬ, ಗ್ರಿಲ್ಡ್ ನಾನ್ ಗ್ರಿಲ್ಡ್ ಲೈಕ್ ಆತ್ಲ. ಹಾ ನಿಂಗೆಂತ ಎರಡು ಹೇಳುದಲ್ಲ?
ಎರಡು ಅದೇ ಹೇಳು.
ವೆಜ್ ಚಟ್ನಿ ಶುರು ಹಚ್ಕೋ.
ಹೆಂಗಿತ್ತ?
ಬಿಸಿ ಇತ್ತು ಒಂಚೂರು.
ಈಚೆ ಹೋಗುರತ್ತೆ ಇದು.
ತಗೋ ತಗೋ ತಿನ್.
ಹೆಂಗೆ ಹೊಡ್ತಾ?
ಮೊಬೈಲ್ ಸೇರ್ಸ್ ತಗೊಂಡ.
ಮೊಬೈಲ್ ಸೇರಿಸಿ ತಗಂತ ವಿಡಿಯೋ ಮಾಡ್ಲಿಕ್ಕೆ ಬಿಡುದಿಲ್ಲ ನೀನು? ಹಾ? ಏನಕ್ಕೆ? ಹಾ?
ಏನ್
ಎಂತ ಎಲ್ಲ ತಗೊಂಡ್ರೆ ಮಾತ್ರವ?
ಹಾ, ತಗೊಳ್ತೇವೆ, ವಿಡಿಯೋ ಮಾಡು.
ಶಬಾಷ್.
ಫಸ್ಟ್ ವಿಡಿಯೋ ಬಂದ್ ಮಾಡಿ.
ತಗೊಳ್ತಾವ. ಬಂದ್ ಯಾಕೆ ಮಾಡೋದು? ಆಯ್ತು, ಅವ್ನು ತಗೊಳ್ತಾವ.
ನೀವು ಎಲ್ಲಿ ಬೇಕಾದ್ರೂ ಫೇಸ್ಬುಕ್ ಅಲ್ಲ, instagram ಅಲ್ಲಿ ಇವಾಗ.
ಹಾ, ಎಷ್ಟಿದೆ?
ಯೂಟ್ಯೂಬಲ್ಲಿ ಹಾಕುದಾ?
ಒಂದಕ್ಕೆ ಎಷ್ಟಿದೆ?
ಯೂಟ್ಯೂಬಲ್ಲಿ ಹಾಕ್ಬೇಡಿ.
ಎಂತಕ್ಕೆ?
ಯೂಟ್ಯೂಬಲ್ಲಿ ಬೇಡ,
ನಿಂದು ಮೊಬೈಲ್ ಉಂಟಾ?
ಮೊಬೈಲ್ ಇಲ್ಲ.
ಇಲ್ಲ ಮಾಡ್.
ವಿಡಿಯೋ ಅಲ್ಲ, ವಿಡಿಯೋ ಬೇಡ, ಫೋಟೋ ತಗೊಳ್ಳಿ.
ಹಾ, ಫೋಟೋ ತೆಗೆಯೋದಾ?
ಹಾ
ಸೆಲ್ಫಿ ತಕೊಂಬ.
ಸರಿ. ಹಾ ಹಾ
ಹಾ, ಪೋಸ್ ಕೊಡ. ಹಿಂಗದ ಗ್ಲಾಸ್ ಹಾಕಂತ್ಯಾ? ಗ್ಲಾಸ್ ಹಾಕಂತ್ಯಾ?
ಬರಲಿ.
ಕಬಾಲಿ ಹಿಂಗದ. ಚೀಸ್. ನಂಗ ಗ್ಲಾಸ್ ಕಣ್ಣಿಗೆ ಹಾಕ್ಸ್ಬೇಡ, ಗಿಮಿಗೆಲ್ಲ ಹಾಕ್ಬೇಡ ಮಾರ.
ನಂಗೆ ನೋಡಿ.
ಯಾರು ನೀ ಚಂದ ಇದ್ದೀಯ, ನಾನ್ ಚಂದ ಇದ್ದ?
ನೀನು ನೀನು
ಹಾ, ನೀ ಚಂದ ಮಾರ.
ಇವಾಗ ತಗೊಂಡ್ರೆ
ಪಬ್ಬ ಸೇದ್ರ ನಮ್ದೊಂದ್ ಗಂಡಿತ್ತು, ಯಾರಾದ್ರೂ ಬಂದ್ರೆ. ಹಾ, ಹುಡುಗ, ನಾವು kundapura ದವ್ರ, ಗಂಡಮ್.
ಹೆಸರಂತ ನಿಂದ? ಹೆಸರಂತ ನಿಂದ? ರೆಡಿ.
ಹೆಸರಂತ ಎಂತ?
ರೆಡ್ಡಿ ಜಂಬು ರೆಡ್ಡಿ, ಇಲ್ಲಾಂದ್ರೆ ಬಾಳೆ ರೆಡ್ಡಿ.
ರೆಡ್ಡಿ, ಜಂಬು ರೆಡ್ಡಿ. ಹಾಯ್ ಜಂಬು ರೆಡ್ಡಿ, ಬಾಲರೆಡ್ಡಿ. ಹಾ, ಕೀಪಂಚ್ ಎಲ್ಲ ಬೇಕಾದ್ರೆ ಬನ್ನಿ. ನೀನೊಂದು ತಕ್ವಾ. ಹಾ, ಎಷ್ಟು ಡಿಸ್ಕೌಂಟ್ ಮಾಡಿ ನಮ್ಮ ಚಾನಲ್ ಏನ್ ಬಂದ್ರೆ ಎಷ್ಟು ಕೊಡ್ತೆ?
ಒಂದಕ್ಕೆ ಕೊಟ್ಟು ಇಲ್ಲಾಂದ್ರೆ 30 ಕೊಟ್ಟು.
ನಮ್ಮ ಚಾನಲ್ ಏನ್ ಬಂದ್ರೆ 30. ಓಕೆ, ಪಕ್ಕ ಅಲ್ಲ?
ಅವ್ರು ತಗೊಂಡ್ರಲ್ಲ, ಎರಡು ತಗೊಂಡ್ರೆ,
ಯಾವ್ದು ಅಡ್ಡಿದ? ಎರಡು ತಗೊಂಡ್ರೆ 30ಯಾ? ಊಟ ಊಟ ಮಾಡಿದ್ದೀನಿ ನೀನು?
ಒಂದು ತಗೊಂಡ್ರೆ 40. ಇಲ್ಲ, ಒಂದು icecream ಅರ್ಧ, icecream ಅರ್ಧ ತಿಂದ ಅಲ್ಲ, ಅವ್ನು ಕೊಟ್ಟಿಲ್ಲ.
ಎಂತಕ್ಕೆ ಟೈಮ್ ಆಯ್ತಲ್ಲ? ಹಾ, ಹೌದಾ? ಮನೇಲಿ ನಿಮ್ದು?
ಅಡ್ಡಿಲ್ಲ ಅಲ್ಲಿ, ಅಡ್ಡಿಲ್ಲ ಅಲ್ಲಿ.
ಹಾ, ಪಡೀಲ್ ಇಲ್ಲಿ ಮಂಗಳೂರವ್ರೆ?
ಅಡಿಲ್
ತುಳು ಬರ್ಪುಂಡ?
ಒಂದು ಒಂದು ತಿಂಗಳು
ಎಂಚ ಪೂರ ಬರ್ಪುಂಡ?
ಪೂರ ಇಪ್ಪತ್ತನೇ ಅಂತ
ನೈಸ್. ಹಾ, ಹೆಂಗ್ ಬರ್ಪೂಜಿ, ಹೆಂಗ್ ಒಂತ ಅಂತ ಬರ್ಪುಂಡು. ಫೋಟೋ ತೆಗುದಾನ?
ಫೋಟೋ ತೆಗಿತೈತೆ.
ವಿಡಿಯೋ ತೆಗಿತ.
ಸ್ಮೈಲ್ ಮಾಡ.
ವಿಡಿಯೋ ತೆಗಿತಿದ್ದ ಅವ, ಫೋಟೋ ಅಲ್ಲ.
ನಾ ಈಗ ಫೋಟೋ ಆದ್ರೆ ವಿಡಿಯೋ ಇದೆ.
ಸ್ಟಿಲ್ ಪೋಸ, ಇದೇ ಪೋಸ್, ಇದೇ ಪೋಸ್. ಕಾರ್ಡ್ ಇತ್ತು, ಎಂತ ಮಾಡೋದು?
ಕಾಡಿಲ್ಲ, ಕಾಡು ಒಳಗೆ
ಕಾರ್ಡ್ ಇಲ್ಲ ಒಳಗ ಅವ್ರು ತಗಂತ್ರ?
ಒಳಗೋಗಿ ಅವ್ರು ತಗೊಂಡು ಹಣ ಕ್ಯಾಶ್. ನನ್ನ ಹೆಸರು ನನ್ನ ಹೆಸರು ಚಂದ್ರ.
ನಿನ್ನ ಹೆಸರೆಂತ?
ನಂಬರ್ ಡಿ.
ನಮ್ ರೆಡ್ಡಿ ಅಂತ ತಗೊಂತ್ರ?
ಅಲ್ಲ, ಹೇಳ್ಬೇಡಿ, ಅವ್ರು ಕೊಡುತ್ತಿಲ್ಲ.
ಇಲ್ಲ.
ಅವ್ರಿಗೆ ಅಂತ ಹೇಳ್ಬೇಡಿ, ನಂಗೆ ಅವ್ರು ಕೊಡುದಿಲ್ಲ.
ಹಾ, ಎಷ್ಟು ಈಗ? ಎಷ್ಟು 3 ಕೊಟ್ಟು ಎಷ್ಟು ಕೊಡು?
ಏ, ಇನ್ನೊಂದು ನಂಗೆ ಕೊಡ್ಲಿಲ್ಲ ಅವ್ರು.
ಅಲ್ಲಿ ಅವನಿಗೆ ಕೊಡ್ಲಿಲ್ಲ ಎರಡು.
ಇಲ್ಲ ಇಲ್ಲ, ಅಲ್ಲ, ತೆಗಿತಿದ್ದೆ.
ಇನ್ನೂ ಎರಡು ಕೊಡ್ಲಿಲ್ಲ ಫೋಟೋನ. ವಿಡಿಯೋ ಮತ್ತೆ ಮೂರು ವಿಡಿಯೋ ಆಯ್ತು ಇಟ್ಕೊಂಡು.
ಅಲ್ಲ, ಬಿಡಿ ಬಿಡು. ನಿನ್ನ ಹೆಸರೆಂತ?
ನನ್ನ ಹೆಸರು ವಿಜಯ್.
ವಿಜಯ್.
ವಿಜಯ್ ಸೇತುಪತಿಯಾ?
ಎರಡು ಕೆಲಸ ಇಟ್ಕೊಂಡು ಗೂಗಲ್ ಪೇ ಇಲ್ಲ ಅವನು.
ಗೂಗಲ್ ಪೇ ಉಂಟಾ? ಯಾರತ್ರ? ಯಾರತ್ರ ಉಂಟಾ?
ನನ್ನ
ಅವನಿಗೆ ಗೂಗಲ್ ಪೇ ಮಾಡ. ಎಷ್ಟು 3 ಕೊಟ್ಟೆ? ಎಷ್ಟು? 200 3ಕ್ಕೆ?
300.
ಅಯ್ಯ, ನಿನ್ ಗೂಗಲ್ ಪೇ ಮಾಡ ಅವನಿಗೆ.
ಯಾರಿಗೆ?
ಗೂಗಲ್ ಪೇ ಮಾಡುದಾ?
ನಿಂಗೆ
ನಾನ ಕೊಡಲ್ಲ. ಆಡ.
ಸರಿ ಆಯ್ತಾ?
ಹಾ, ಸರಿ
ಸರಿ ಆಯ್ತಲ್ಲ, 100 ರೂಪಾಯಿ ಕೊಟ್ಟೆ ಅಲ್ಲ.
ಇಲ್ಲ ಇಲ್ಲ.
ತಗೋ ತಗೋ.
ಬಾಯ್
ಬರುದಾ?
ಬಾಯ್.
ಬಾಯ್, ಟಾಟಾ.
ಬಿಗಿ ಇದ್ವು ಮಕ್ಕಳ.
ಮರೆ ಸಣ್ಣಗಿದ್ರೆ ನಂಗೆ ಕಲ್ಸ ಅಲ್ಲ.
ಇಚ್ಚಿಚ್ಚ ಅಣಕಿದ್ದು ನಮ್ ಕಾಲದ ಹಿಂಗೆಲ್ಲ ಇರಲ್ಲ ಮಾರ್ರೆ, ನಮ್ ಕಾಲದ ಹಿಂಗಿರಲ್ಲ.
ಇಲ್ಲ ಬಿಡು.
ಆರ ಒಂದು ಖುಷಿ ಅಂದ್ರೆ ಅವ ದುಡ್ಕ ತಿಂತಿದ್ದ, ಬೇಡ್ಕ ತಿಂತಿಲ್ಲ. ಏನಂತೆ ಅಲ್ಲ?
ಕರೆಕ್ಟ್. ಹಂಗೆ
ನಮ್ ದೋಸ್ತಿ ಒಬ್ಬ ಸಿಕ್ತೆ ಅಂದಿರ ಇಲ್ಕಣಿ ಬ್ರೋ, ಮಂಡಗಿದ್ದಂಚ ತೆಗಿನಿ. ಯಾರು ಗೊತ್ತಿತ್ತ ಯಾರಿಗಾರು? ಆ ಅಂಡ್ಕೊಂಡ್ಕೊ ಹತ್ತೆ ಅಂತ ನೀನು
ನಾ ನೆಕ್ಸ್ಟ್
ನಾಚ್ಕಂತಿದ್ದೆ ಅಂತ ಇವತ್ತು. ಯಾ, ಅವ್ರು ಗೊತ್ತಿತ್ತಾ?
ಮೊನ್ನೆ ಸಿಕ್ಕಿರಲ್ಲ.
ಹಾ ಹಾ, ವೈಟ್ ರಾಕ್ ವೈನ್ ಅಲ್ಲ. ಪಾರ್ಕಿಂಗ್ ಎಲ್ಲಿ? ಸರ್ವಿಸ್ ಇತ್ತು ಗಾಡಿ ಕೊಟ್ಟಿದ್ವಿ.
सर्विस दिए हैं।
ಹಾ, ದಿಯಾ ಆಲ್ರೆಡಿ ದಿಯಾ.
टाटा का।
ಹಾ, ಟಾಟಾ ಕಾ पंच, टाटा पंच. और रॉबिन को कॉल कर दिया?
Okay okay.
Okay, चलो, इससे चलो, इधर से इधर। ओहो, ये गाड़ी तुम्हारा है?
ಹಾ ಮೇರೆ.
हाँ। ए ಸರ್, ಇಳ್ಕೊಳ್ಳಿ ಸರ್, ಇಳ್ಕೊಂಡು ನಾನು ಪಾರ್ಕ್ ಮಾಡಿ ಬರ್ತೆ. ಇಲ್ಲೇ ಪಾರ್ಕ್ ಮಾಡುದಾ?
ನಾನು ಹಂಗೆ ತೆಕ್ಕಂತೆ ತಡಿ. ಹಾಂ, ಹೊರಡ್ತೆ, ಬಾಯ್.
ಒಳ ಹೀಟು ಮಾರೆ. ಓಕೆ, ಸಿಗುವ.
ನೀ ಕ್ಯಾಮ್ರಾ ತಕೊಂಡು ಹೊರಡು, ನಾನು ಮತ್ತೆ ಹೊರಡು, ಬಾಯ್.
ನಾ ಕ್ಯಾಮರಾ ತಗೊಂಡು ಹೊರಡ್ತೆ, ನಾಳೆ ಸಿಗುವ, ಬಾಯ್.
ಅವ್ನ ಕಾರ್ ತಗೊಂಡ, ನಾವೀಗ ರಿಟರ್ನ್ ವಾಪಸ್ ಮಂಗಳೂರಿಗೆ. ಓಕೆ, ಮಂಗಳೂರಿಗೆ ಹೋಗಿ ಅಲ್ಲಿ ನನ್ನ ಕಸಿನ್ ಇದ್ದ ಸುಶಾನ, ಅವನು ಬತ್ತೆ ಅಂದ. ಸೊ ಅವ್ನು ಕರ್ಕೊಂಡು ಸೀದಾ kundapura. ಬನ್ನಿ ಹೋಪ.
ಇಲ್ಲಿ ಇಡುದ?
ಹಾ, ಅಲ್ಲ ಇರ್ಲಿ.
ಇಲ್ಲಿ ಎರಡು ಕಾರ್ ತಕೊಂಬಂದೈತ್ ಮರೆ.
ಹಾ,
ಇಲ್ಲಿ ಎರಡು ಕಾರ್ ತಗೊಂಡಿದೆ.
ಹಾಗೆ ದೇಪದ್ದೆ ಎರಡು ಕಾರ್
ಗಿಫ್ಟ್.
ಬೆಳಿಗ್ಗೆ ತೋರಿಸಿ ಆಯ್ತಾ? ತೆಗಿತಾ?
Let's go.
S, return ಹೊಡ್ತ. ಓಕೆ, ಹಾಗೆ ಮುಂದಿನ ವಿಡಿಯೋದಲ್ಲಿ ಸಿಗುವ. ಅಲ್ಲಿವರೆಗೂ ಹೀಗೆ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. Thank you,
ಗಂಟೆ ಒತ್ತಿ.
bye.
ಗಂಟೆ ಒತ್ತಿ.